ಅದೆಲ್ಲ ಅನ್ಯತಾ ಭಾವಿಸ್ಬೇಡಿ, ಬರ್ರಿ, ಇನ್ಸ್ಟಾಲ್ಮೆಂಟ್ ಅಲ್ಲಿ ಮಾಡ್ಕೊಡ್ತಾರೆ. ನೀವು ಬೇ ಆದಾಗ ಅಮೌಂಟ್ ಕೊಡ್ರಂತೆ. ಗುರುಗಳ ಹತ್ರ ನಾವು ರಿಕ್ವೆಸ್ಟ್ ಮಾಡ್ತೀವಿ, ಆಯ್ತು ನೀವು ಕೇಳಿದ್ರಿ, ಗುರುಗಳ ಹತ್ರ ರಿಕ್ವೆಸ್ಟ್ ಮಾಡ್ತೀವಿ. ಗುರುಗಳು ಸ್ವತಃ ಅವರ ಸ್ವತಃ ಅವ್ರ ಬಾಯಿಂದನೇ ಹೇಳಿದ್ದಾರೆ, ಬರೀ ಹತ್ ಸಾವಿರದಿಂದ ನೀವು ಆತ್ಮವಿದ್ಯೆ ಬ್ರಹ್ಮವಿದ್ಯೆ ಪಡ್ಕೊಳ್ಳೋದನ್ನ ವಂಚಿತರಾಗ್ಬೇಡ್ರಿ. ಇವತ್ತು ಬರೀ ಎಲ್ ಕೆ ಜಿ ಮಗುನ ಸೇರಿಸ್ಬೇಕು ಅಂತಂದ್ರೆ ಇಪ್ಪತ್ನಾಲ್ಕು ಸಾವಿರದಿಂದ ಇಪ್ಪತ್ತೈದು ಸಾವಿರ ವರ್ಷಕ್ಕೆ ಫೀಸ್ ಕಟ್ಬಿಡ್ತೀವಿ.
L K G U K G ಏನ್ ಕಲಿಯುತ್ತೆ ಮಗು?
L K G U K G ಏನಿಲ್ಲ ಅಂತಿಲ್ಲ, ಅದ್ರಲ್ಲಿ ಆತ್ಮವಿದ್ಯೆ ಕೊಡ್ತಾ ಇದಾರೆ, ಬ್ರಹ್ಮವಿದ್ಯೆ ಕೊಡ್ತಾ ಇದಾರೆ.
ಅಲ್ಲ, ಎಲ್ ಕೆ ಜಿ ಏನ್ ಕಲ್ತು ಬರುತ್ತೆ ಹೇಳಿ ಅದಕ್ಕೆ ಇಪ್ಪತ್ತೈದು.
ಇಲ್ಲಿ ನಮ್ಮ ಗುರುಗಳು ಒಬ್ಬ ತಂದೆಯಾಗಿ ನಿನ್ನ ಜವಾಬ್ದಾರಿ ಏನು, ಗಂಡನಾಗಿ ನಿನ್ನ ಜವಾಬ್ದಾರಿ ಏನು, ಸಮಾಜಕ್ಕೆ ಒಬ್ಬ ಸಮಾಜ ಇದಾಗಿ ಪ್ರಜೆಯಾಗಿ ನಿನಗೆ ಏನು ನಿನಗೆ ಇರ್ತಕ್ಕಂಥ ಜವಾಬ್ದಾರಿಗಳೇನು ಅಂತ ತಿಳಿಸ್ಕೊಡ್ತಾ ಇದಾರೆ. ಆಮೇಲೆ ಇದ್ರಕ್ಕೆ ಬರೋದ್ರಿಂದ ಒಳ್ಳೇದ್ ಯಾವ್ದು, ಕೆಟ್ಟದ್ ಯಾವ್ದು, ನಾ ಏನ್ ಮಾತಾಡ್ಬೇಕು, ಸಮಾಜದಲ್ಲಿ ಯಾವ ರೀತಿ ಇರಬೇಕು ಅನ್ನೋದನ್ನ ಗುರುಗಳು ಪ್ರತ್ಯಕ್ಷವಾಗಿ ಅದನ್ನ ತೋರಿಸ್ತಾರೆ. ಆದ್ರಿಂದ ನೀವು ಕೊಡ್ತಕ್ಕಂಥ ಅಮೌಂಟ್ ಏನ್ ಏನು ಅಲ್ಲ ಅದಕ್ಕೆ. ಆದ್ರಿಂದ ದಯಮಾಡಿ ಸಾಧಕರು ಯಾರು ಹಿಂದೆ ಇರಬೇಡಿ, ಬಂದು ಗುರುಗಳನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ ಕಷ್ಟನ ಹೇಳ್ಕೊಳ್ಳಿ, ಹೇಳ್ಕೊಂಡು ಗುರುಗಳ ಹತ್ರ ದೀಕ್ಷೆ ತಗೊಂಡು ಸಾಧನೆ ಮಾಡ್ರಿ.